ನಿಮ್ಮ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಆಚೆ ವೆದರ್ ಆಗಿರ್ಬೋದು, ಯಾವುದೇ ರೀತಿ ನೀವು ಎಕ್ಸ್ಪೋಸ್ ಆಗೋದ್ರಿಂದ ಪಿಂಪಲ್ಸ್ಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಹೈಜೀನ್ ಮೇಂಟೈನ್ ಮಾಡದೇ ಇದ್ದಾಗ, ಹೈಜೀನ್ ಮೇಂಟೈನ್ ಮಾಡದೇ ಇರೋದು ಅಂತಂದರೆ ನಾವು ಇವಾಗ ಏನೋ ಮುಟ್ಟಿರ್ತೀವಿ, ಸೊ ಅದೇ ಕೈಯಲ್ಲಿ ನಮ್ಮ ಫೇಸನ್ನು ಮುಟ್ತೀವಿ, ಸೊ ಅದರಿಂದ ಬ್ಯಾಕ್ಟೀರಿಯಾ ಫಾರ್ಮ್ ಆಗಿ ಪಿಂಪಲ್ಸ್ ಆಗುತ್ತೆ. ಆ್ಯಂಡ್ ಕೆಲವೊಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ಗಳಿಂದ ಕೂಡ ಪಿಂಪಲ್ಸ್ ಆಗುತ್ತೆ. ಸೊ ಫಸ್ಟ್ ನಾವು ಪಿಂಪಲ್ಸ್ ಯಾವ ರೀತಿ ಆಯಿತು ಅಂತ ತಿಳ್ಕೊಂಡು ಅದನ್ನು ನಾವು ಕಡಿಮೆ ಮಾಡ್ತಾ ಬಂದರೆ ಪಿಂಪಲ್ಸ್ ಕೂಡ ಮಾಯ ಆಗ್ತಾ ಹೋಗುತ್ತೆ. ಸೊ ಇವತ್ತು ಬಂದಿರೋ ಪಿಂಪಲ್ಸ್ಗೆ ಹೇಗೆ ಹೋಗ್ಲಾಡ್ಸೋದು ಪರ್ಮನೆಂಟ್ ಆಗಿ, ನ್ಯಾಚುರಲ್ ಆಗಿ ಅಂತ ತೋರಿಸ್ತೀನಿ ಬನ್ನಿ. ಪಿಂಪಲ್ಸ್ ರೆಡ್ಯೂಸ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸ್ವಲ್ಪ ಮುಲ್ತಾನಿ ಮಿಟ್ಟಿ, ರೋಸ್ ವಾಟರ್, ಕೇಸರಿ, ಇನ್ಸ್ಟೆಂಟ್ ಕಾಫಿ ಪೌಡರ್, ಮೊಸರು, ಅಕ್ಕಿ ಹಿಟ್ಟು. ಪಿಂಪಲ್ಸ್ಗೆ ಹೋಮ್ ರೆಮಿಡಿ ಮಾಡೋದಕ್ಕೆ ನಾನಿವತ್ತು ಬಳಸ್ತಾ ಇರೋ ಮೊದಲನೇ ಇಂಗ್ರೀಡಿಯೆಂಟ್ ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಅಂದರೆ ನಮ್ಮಲ್ಲಿ ತರಕಾರಿ ಮತ್ತು ಹಣ್ಣುಗಳಲ್ಲಿ ಮಾತ್ರ ಮೆಡಿಸಿನಲ್ ಪ್ರಾಪರ್ಟೀಸ್ ಇಲ್ಲ, ನಮ್ಮ ಮಣ್ಣಿನಲ್ಲೂ ಸಹ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಸೊ ಇದಕ್ಕೆ ನಾವು ದೇವರಿಗೆ thanks ಹೇಳಬೇಕು. ಮುಲ್ತಾನಿ ಮಿಟ್ಟಿಯಲ್ಲಿ ಹೆಚ್ಚಾಗಿ ಮ್ಯಾಗ್ನೀಷಿಯಂ ಕ್ಲೋರೈಡ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಫೇಸ್ನ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ದೂರ ಮಾಡಿಸುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ರೋಸ್ ವಾಟರ್. ರೋಸ್ ವಾಟರ್ ಎಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಒಳ್ಳೆಯ ಸ್ಮೆಲ್ಲನ್ನು ಕೊಡುತ್ತೆ, ಎಸೆನ್ಸನ್ನು ಕೊಡುತ್ತೆ. ಅದರ ಜೊತೆ ನಮ್ಮ ಸ್ಕಿನ್ನನ್ನು ಡಿಟಾಕ್ಸಿಫೈ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಅದು ನ್ಯಾಚುರಲ್ ಆದ ಗ್ಲೋ ಅನ್ನು ಕೊಡೋದಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ತುಂಬಾ ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು, ಕೇಸರಿ. ಕೇಸರಿ ನಮ್ಮ ಸ್ಕಿನ್ನಿಗೆ ತುಂಬ ಏಳ್ ಮಾಡಿಸಿದಂತಹ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಇದರಲ್ಲಿರುವ ಒಳ್ಳೊಳ್ಳೆ ಪ್ರಾಪರ್ಟೀಸ್ ನಮ್ಮ ಸ್ಕಿನ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ಅದನ್ನು ಹೀಲ್ ಮಾಡೋದಕ್ಕೆ ಏಳ್ ಮಾಡಿಸಿದಂತಹ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಸರ್ವೇಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಅಕ್ಕಿ ಹಿಟ್ಟಿನಲ್ಲಿ ಸ್ಕಿನ್ ಬ್ರೈಟ್ನಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಅದು ಬರೀ ಬ್ರೈಟನ್ ಮಾಡೋದಲ್ದಿರ ಕಲೆಗಳನ್ನು ಹೋಗ್ಲಾಡ್ಸುತ್ತೆ, ವ್ರಿಂಕಲ್ಸನ್ನು ಹೋಗ್ಲಾಡ್ಸುತ್ತೆ ಆ್ಯಂಡ್ ಸನ್ ಟ್ಯಾನನ್ನು ಕೂಡ ನ್ಯಾಚುರಲ್ ಆಗಿ ಹೋಗ್ಲಾಡ್ಸುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಕಾಫಿ ಪೌಡರ್. ಇನ್ಸ್ಟೆಂಟ್ ಕಾಫಿ ಪೌಡರೇ ಆಗಿರಬೇಕು. ಸೊ ಇದರಲ್ಲಿರುವಂತಹ ಕೆಫೈನ್ ಆಗಿರ್ಬೋದು, ಬ್ಲಡ್ ಸರ್ಕ್ಯುಲೇಷನನ್ನು ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಹಾಗೂ ಸ್ಕಿನ್ ತುಂಬ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಮೊಸರು. ಮೊಸರಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಕ್ಯಾಲ್ಶಿಯಂನ ಅಂಶ ಹೆಚ್ಚಾಗಿ ಅಡಗಿದೆ. ಸೊ ಇದು ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್. ಸೊ ಇಷ್ಟೆಲ್ಲ ತುಂಬ ಒಳ್ಳೆ ಎಸೆನ್ಷಿಯಲ್ ಪ್ರಾಪರ್ಟೀಸ್ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಪಿಂಪಲ್ಸ್ಗೆ ಹೋಮ್ ರೆಮಿಡಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಪಿಂಪಲ್ಸ್ ಹೋಮ್ ರೆಮಿಡಿಗೆ ನಾವು ಮೂರು ಸ್ಟೆಪ್ಪನ್ನು ಫಾಲೋ ಮಾಡಬೇಕಾಗುತ್ತೆ. ಒಂದು ಮುಲ್ತಾನಿ ಮಿಟ್ಟಿ ಪ್ಯಾಕು, ನೆಕ್ಸ್ಟು ಕೇಸರಿಯಲ್ಲಿ ಒಂದು ರೋಸ್ ವಾಟರ್ ಡಿಪ್ಪು ಆ್ಯಂಡ್ ಇನ್ನೊಂದು ಫೈನಲ್ ಆದ pack. So step by step ನೋಡ್ತಾ ಹೋಗೋಣ. ಸೊ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಮುಲ್ತಾನಿ ಮಿಟ್ಟಿ ಪ್ಯಾಕು. ಸೊ ಮುಲ್ತಾನಿ ಮಿಟ್ಟಿ ಪ್ಯಾಕಿಗೆ ನಾವು ಫಸ್ಟ್ ಒಂದು ಸ್ಪೂನ್ ಅಥವಾ 1.5 ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿಯನ್ನು ಒಂದು ಬೌಲಿಗೆ ಹಾಕೊಳ್ಳೋಣ. ಸೊ ಮುಲ್ತಾನಿ ಮಿಟ್ಟಿಯನ್ನು ನಾನು ಒಂದು ಬೌಲಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ಮಿಕ್ಸಿಂಗಿಗೆ ಅಂತ ರೋಸ್ ವಾಟರ್ನ ಯೂಸ್ ಮಾಡ್ಕೊಳ್ಳೋಣ. ರೋಸ್ ವಾಟರ್ ನಾವು ಎಷ್ಟೇ ಯೂಸ್ ಮಾಡಿದ್ರೂ ಸಹ ಒಳ್ಳೆಯದೇನೆ. ಇದಕ್ಕೆ ಯಾವುದೇ ರೀತಿಯ ನಿಮಗೆ ಲಿಮಿಟ್ಸ್ ಇಲ್ಲ. ಇಷ್ಟೇ ಯೂಸ್ ಮಾಡಬೇಕು ಅಷ್ಟೇ ಯೂಸ್ ಮಾಡಬೇಕು ಅನ್ನೋದೇನೂ ಇಲ್ಲ. ರೋಸ್ ವಾಟರ್ನ ನೀವು ಪ್ರತಿನಿತ್ಯ ಫೇಸ್ಗೆ ಹಚ್ಕೊಂಡ್ರೆ, ಅಂದರೆ ಅದನ್ನು ಸ್ಪ್ಲಾಶ್ ಮಾಡಿಕೊಂಡ್ರೂ ಒಳ್ಳೆಯದೇನೆ, ಅಥವಾ ಯಾವುದೇ ರೀತಿ ನೀವು ಯೂಸ್ ಮಾಡಿದ್ರೂ ಸಹ ತುಂಬಾ ಒಳ್ಳೆಯದು ರೋಸ್ ವಾಟರ್. ಸೊ ಈ ರೀತಿ ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ.
ಸೊ ನೋಡಿ, ಈ ರೀತಿ ಒಂದು ಪೇಸ್ಟ್ ರೀತಿ ಆಗಿದೆ. ಸೊ ಇದನ್ನು ನಾವು ಫಸ್ಟು ಎಲ್ಲಾನು ಮಾಡೋದಕ್ಕಿಂತ ಮೊದಲು ಈ ಮುಲ್ತಾನಿ ಮಿಟ್ಟಿ ಪ್ಯಾಕನ್ನು ನಾವು ಫೇಸ್ ಮೇಲೆ ಅಪ್ಲೈ ಮಾಡ್ಕೋಬೇಕು. ಸೊ ಫೇಸ್ ಮೇಲೆ ಅಪ್ಲೈ ಮಾಡಿ ಡ್ರೈ ಆಗೋದಕ್ಕೆ ಬಿಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಪ್ಯಾಕ್ ಹಾಕಿದಾಗ ನಾವು ಫ್ಯಾನ್ ಕೆಳಗೆ ಹೋಗಿ ಡ್ರೈ ಮಾಡ್ಕೋಬಾರ್ದು. Because dry ಮಾಡೋದ್ರಿಂದ ಬೇಗ ಒಣಗುತ್ತೆ ನಿಜ, ಆದರೆ ಅದರಲ್ಲಿರುವಂತಹ ಯಾವುದೇ ಪ್ರಾಪರ್ಟೀಸ್ ನಮ್ಮ ಸ್ಕಿನ್ ಒಳಗೆ ಅಬ್ಸರ್ವ್ ಆಗಿರೋದಿಲ್ಲ. ಸೊ ಅದು ಅಬ್ಸರ್ವ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅದಾಗ ಅದೇ ಒಣಗುತ್ತೆ, ಅಲ್ಲಿ ತನಕ ನಾವು ವೆಯ್ಟ್ ಮಾಡಬೇಕು. ಸೊ ಯಾವುದೋ ಫ್ಯಾನ್ ಕೆಳಗಡೆ ಒಣಗಿಸ್ಕೊಳ್ದಿರ ಹಾಗೆ ನಾವು ಅಪ್ಲೈ ಮಾಡಿ ಕತ್ತಿ, ನಾನು ಆವಾಗಲೂ ಹೇಳ್ತೀನಿ, ನಾವು ಫೇಸ್ಗೆ ಏನು ಮಾಡ್ತೀವೋ ಕತ್ತಿನ ಭಾಗಕ್ಕೂ ಮಾಡಬೇಕು ಅಂತ. ಸೊ ಫೇಸ್, ಕತ್ತಿ ಎಲ್ಲ ಕಡೆನೂ ಅಪ್ಲೈ ಮಾಡಿ ಜಸ್ಟ್ ಅದಾಗದೇ ಒಣಗೋ ತನಕ ಒಂದು 15 to 20 minutes ಸಾಕನ್ಸುತ್ತೆ. ಅಷ್ಟು ನಾವು ಒಣಗಿಸಿ ಇದನ್ನು ಡ್ರೈ ಆದಮೇಲೆ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿಕೊಂಡ್ರೆ ಸಾಕು. ಸೊ ಈ ಮುಲ್ತಾನಿ ಮಿಟ್ಟಿ ಪ್ಯಾಕ್ ಹಾಕಿ ಅದನ್ನು ಒಣಗಿಸಿ ವಾಶ್ ಮಾಡಾದ್ಮೇಲೆ ನೆಕ್ಸ್ಟ್ ಒಂದು ಸ್ಟೆಪ್ ಇದೆ. ಸೊ ಈಗ ನಾವು ಸ್ಟೆಪ್ ಮಾಡ್ತಾ ಇದ್ದೀವಿ, ಇದು ಪಿಂಪಲ್ಸಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ರೋಸ್ ವಾಟರ್ಗೆ ಒಂದು 8ರಷ್ಟು ಕೇಸರಿ ದಳವನ್ನು ಹಾಕೋಬೇಕು. ನೆಕ್ಸ್ಟ್ ಒಂದು ಪ್ಯಾಕನ್ನು ಮಾಡ್ಕೊಳ್ಳೋಣ. ಆ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಮೊದಲು ನಾನು ಅಕ್ಕಿ ಹಿಟ್ಟನ್ನು ತಗೋತೀನಿ. 1 ಸ್ಪೂನ್ ಅಕ್ಕಿ ಹಿಟ್ಟು. ನಾನು ಆಗಲೇ ಹೇಳಿದೆ, ಅಕ್ಕಿ ಹಿಟ್ಟಲ್ಲಿ ಸ್ಕಿನ್ ಬ್ರೈಟ್ನಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿದೆ. ನಿಮ್ಮ ಸ್ಕಿನ್ನನ್ನು ನೀವು ಅಂದ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬ್ರೈಟಾಗಿ ಮಾಡುತ್ತೆ. ಸೊ 1 ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನಷ್ಟು instant coffee powder. Filter coffee use ಮಾಡಬಾರ್ದು, because ಇದರಲ್ಲಿ ಕೆಫೈನ್ ಹೆಚ್ಚಾಗಿ ಇರುತ್ತೆ. ಇನ್ಸ್ಟೆಂಟ್ ಕಾಫಿ ಪೌಡರಲ್ಲಿ ಕೆಫೈನ್ ಹೆಚ್ಚಾಗಿರೋದ್ರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡುತ್ತಿದ್ದು. ಫೈನಲ್ ಆಗಿ ಇದಕ್ಕೆ ಮಿಕ್ಸಿಂಗಿಗೆ ಅಂತ ನಾವು ಬಳಸ್ತಾ ಇರೋದು ಮೊಸರು. ಮೊಸರಿನಲ್ಲಿ ಕ್ಯಾಲ್ಶಿಯಂ ಅಂಶ ಹೆಚ್ಚಾಗಿರೋದ್ರಿಂದ ಸಾಫ್ಟ್ ಮಾಡುತ್ತೆ ಆ್ಯಂಡ್ ಇದು ನ್ಯಾಚುರಲ್ ಮಾಯಿಶ್ಚರೈಸರ್ ಕೂಡ ಹೌದು. ಸೊ ಮೊಸರನ್ನು ಹಾಕಿ ಈಗ ಈ ಪ್ಯಾಕ್ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಾಡ್ಕೋಬೇಕು. ಮೊಸರು ಸ್ವಲ್ಪ ಜಾಸ್ತಿ ಹಾಕಿ ಎಷ್ಟು ಬೇಕೋ ಅಷ್ಟು ಪ್ಯಾಕನ್ನು ನಾವು ಮಾಡ್ಕೋಬೋದು. ಸೊ ಕಾಫಿ ಸ್ಮೆಲ್ ಬರ್ತಿದೆ. ಕಾಫಿ ಇಷ್ಟ ಆಗೋರ್ಗಂತೂ ಈ ಪ್ಯಾಕು ಕೂಡ ಇಷ್ಟ ಆಗುತ್ತೆ ಆ್ಯಂಡ್ ತಲೆನೋವು ಹೋಗ್ಬೋದು. ಯೂಶಲಿ ಕಾಫಿ ತಲೆನೋವು ಬಂದರೆ ಕಾಫಿ ಕುಡಿಯೋದು ಹೆಚ್ಚಲ್ವಾ. ಸೊ ಈ ಥರ ಬ್ರೌನ್ ಕಲರಲ್ಲಿ ಪ್ಯಾಕ್ ಬರುತ್ತೆ. ಈ ಪ್ಯಾಕನ್ನು ನಾವು ಈ 2 ಸ್ಟೆಪ್ ಆದಮೇಲೆ ಥರ್ಡ್ ಸ್ಟೆಪ್ ಆಗಿ ಅಪ್ಲೈ ಮಾಡಿ ಇದನ್ನು ಸಹ ಒಣಗಿಸ್ಬೇಕು. ಸೊ ನಾನು ಹೇಳೋ ಹಾಗೆ ಫ್ಯಾನಲ್ಲಿ ಒಣಗಿಸ್ಬಾರ್ದು, ನ್ಯಾಚುರಲ್ ಆಗಿ ಅದು ಒಣಗಬೇಕು. ಒಣಗಾದ್ಮೇಲೆ ನಾರ್ಮಲ್ ವಾಟರಲ್ಲಿ ನಾವು ವಾಶ್ ಮಾಡಿಕೊಂಡು ಯಾವುದಾದ್ರೂ ಮಾಯಿಶ್ಚರೈಸರ್ ಅಥವಾ ಐಸ್ ಕ್ಯೂಬ್ ಹಾಕಿ ಮಸಾಜ್ ಮಾಡಿ ಬಿಟ್ಟರೆ ನಿಮ್ಮ ಈ ಪಿಂಪಲ್ ಪ್ರಾಬ್ಲಮ್ ಏನಿದೆ ಕಂಪ್ಲೀಟಾಗಿ ಸಾಲ್ವ್ ಆಗುತ್ತೆ. ನೀವು ಸಹ ಈ ಸಿಂಪಲ್ ಆದ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ ಇದರ ರಿವ್ಯೂಸ್ ಕೂಡ ನಮಗೆ ತಿಳಿಸ್ಕೊಡಿ. ಆ್ಯಂಡ್ ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗೆ ಹೋಮ್ ರೆಮಿಡಿ ಬೇಕಾದಲ್ಲಿ ಕೂಡ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ನಾನು ಅದನ್ನು ನಿಮಗೆ ಕಾರ್ಯಕ್ರಮದ ಮುಖಾಂತರ ನಿಮಗೆ ಪ್ರಸಾರ ಮಾಡ್ತೀವಿ.